ಇಂಜಿನಿಯರು. ನಾನು ಇಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಇದ್ದೆ, ಕೆಲಸ ಮಾಡಿದ್ದೇನೆ ಇಲ್ಲಿ Bhadra ಡ್ಯಾಮ್ನಲ್ಲಿ. ಇದಕ್ಕೆ ಎರಡು ಕಡೆಯಿಂದ ನೀರು ಬರುತ್ತೆ. ಬಾಳೆಹೊನ್ನೂರು ಒಂದು, ಕೆಮ್ಮಣ್ಣುಗುಂಡಿ ಕಡೆಯಿಂದ ಒಂದು ಬರುತ್ತೆ. ಎರಡು ರಿಸೋರ್ಸಸ್ ಇದೆ. ಡ್ಯಾಮು ನೋಡೋಕ್ಕೆ ಅಂತೂ ಅತ್ಯಂತ ಬರೀ ಐನೂರು ಮೀಟ್ರು ಅಗಲದಲ್ಲಿ ಡ್ಯಾಮನ್ನು ನಿರ್ಮಾಣ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ನಿರ್ಮಾಣ ಮಾಡಿರೋ ಡ್ಯಾಮ್ ಅಂದರೆ ಇದು. ಇದಕ್ಕೆ ಈ ಡ್ಯಾಮ್ಗೆ ರಾಷ್ಟ್ರ ಪ್ರಶಸ್ತಿಯೂ ಸಿಕ್ಕಿದೆ. ಮತ್ತು ಈ ಎರಡು ಬೆಳೆಗೆ ಆಗುತ್ತೆ. ಮೂವತ್ತ್ ಮೂರರಿಂದ ಮೂವತ್ತ್ನಾಲ್ಕು ಟಿ ಎಮ್ ಸಿಗೆ ಒಂದು ಬೆಳೆಗೆ ನೀರಾಗುತ್ತೆ. ಈಗ ಬರ್ತಕ್ಕಂಥ ಇದರಲ್ಲಿ ಎರಡು ಬೆಳೆ ಬೆಳಿಬೋದು ರೈತರು. ಇಷ್ಟಂತೂ ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೋಡೋಕ್ಕಂತೂ ಭಾಳ ಚೆನ್ನಾಗಿದೆ ಡ್ಯಾಮ್.
ಸರ್, ನೀವು ಎಷ್ಟು ವರ್ಷದ ಎಷ್ಟನೇ ವರ್ಷದ ಇಸ್ವಿಯಲ್ಲಿ ವರ್ಕ್ ಮಾಡಿದ್ರಿ
ನಾನು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡು ಸಾವಿರದ ತನಕ ಇದ್ದೆ.
ಮೂರು ವರ್ಷದ.
ಮೂರು ವರ್ಷ ಇಲ್ಲಿ ಸರ್ವೀಸ್ ಮಾಡಿದ್ದೀನಿ ಇಲ್ಲಿ Bhadra ಡ್ಯಾಮಲ್ಲಿ. ಭಾಳ ಖುಷಿಯಾಗುತ್ತೆ, ಭಾಳ ಸಂತೋಷ ಆಯಿತು. ಈಗ ಇಪ್ಪತ್ತು ವರ್ಷದ ಕೆಳಗೆ ಬಂದಿದ್ದೆ ನಾನು.
ಸರ್, ಈ ವರ್ಷದ ಮಳೆಯಲ್ಲಿ ಇದೇ ಫಸ್ಟ್ ಟೈಮ್ ಡ್ಯಾಮ್ ಓಪನ್ ಆಗಿರೋದು Bhadra ಡ್ಯಾಮು.
ಹ್ಞೂ ಡ್ಯಾಮ್ ಹಾಂ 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 ನೋಡೋಕೆ ಒಳ್ಳೆ ಭಾಳ ಸುಂದರವಾಗಿ ನೋಡ್ತಕ್ಕಂಥ ಸ್ಥಳ ಅನ್ಬೋದು.
ಹೇಗೆ ಅನ್ನಿಸ್ತಿದೆ ಸರ್ ಅದ್ರ ಬಗ್ಗೆ?
ಇದು ಒಂದು ಪ್ರೇಕ್ಷಣೀಯ ಸ್ಥಳ ಅಂದರೂ ತಪ್ಪಾಗಲಾರದು, ಅಷ್ಟು ಚೆನ್ನಾಗಿದೆ.
ಸೊ ಹೋದ ವರ್ಷ ಬರಗಾಲ ಬಂದು ಡ್ಯಾಮ್ ತುಂಬಿರಲಿಲ್ಲ, ಈ ಸರಿ ತುಂಬಿದೆ.
ಹ್ಞೂ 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 ಈಗ ಪ್ರತಿಯೊಬ್ಬರು ರೈತರಲ್ಲಿ ಭಾಳ ಖುಷಿ ಪಡ್ತಾಯಿದ್ದಾರೆ, ಎಲ್ಲರೂ ಸಂತೋಷ ವ್ಯಕ್ತಪಡ್ತಾಯಿದ್ದಾರೆ.
ಏನಿದೆ ಸರ್, ಹೇಗೆ ಹೇಗೆ ಅನ್ಸುತ್ತೆ ಸರ್?
ಇವಾಗ Bhadra ಡ್ಯಾಮ್ ನೋಡೋಕ್ಕೆ ಭಾಳ ಜನ ಎಲ್ಲರೂ ಬರ್ತಾರೆ, ರೈತರೇ ಎಲ್ಲರೂ ಬಸ್ ಮಾಡ್ಕೊಂಡು ಬಂದಿದ್ದಾರೆ ಇವತ್ತು.
ರೈತರೇ ರೈತರೇ ಬರ್ತಿದ್ದಾರೆ.
ಯಕ್ಕನಹಳ್ಳಿಯಿಂದ ಎರಡು ಬಸ್ ಮಾಡ್ಕೊಂಡು ಇವತ್ತು ನೋಡೋಕೆ ಬಂದಿದ್ದಾರೆ. ನಾವು ದಾವಣಗೆರೆಯಿಂದ ಬಂದಿದ್ದೀವಿ. ನಾವು ಆರು ಜನನೂ ಒಂದೇ ಹಳ್ಳಿಯವರು, ಎಲ್ಲರೂ ಹಲವಾರು ಇಲಾಖೆಯಲ್ಲಿ ಕೆಲಸ ಮಾಡಿ ಬಂದಿದ್ದೀವಿ ನಾವು.
ಅಂತಡಿ ಅಂತೇಳಿ.
ನಾವೆಲ್ಲರೂ ನೋಡ್ಬೇಕು ಅಂತಲೇ ಬಂದಿದ್ದೀವಿ Bhadra ಡ್ಯಾಮ್ನ.
ತುಂಬ ಖುಷಿ ಅನಿಸುತ್ತೆ. ಎಸ್ಪೆಷಲಿ ನಮ್ಮ ರೈತರಿದಾರಲ್ಲ, ಭಾಳ ಖುಷಿ ಪಡ್ತಾರೆ. ಯಾಕಂದರೆ ಈಗಾಗಲೇ ಅವರು ಬರದಿಂದ ಅನುಭವಿಸತಕ್ಕಂಥ ನೋವನ್ನು ಅವರಿಗೆ ಗೊತ್ತಾಗಿತ್ತು. ಈಗ ದಿವಸ ದಿವಸಕ್ಕೂ ಈ ಜುಲೈ ಒಂದರಿಂದ ಜುಲೈ ಮೂವತ್ತರ ತನಕ ಪ್ರತಿನಿತ್ಯ ಎಲ್ಲರೂ ಪೇಪರ್ ನೋಡ್ಕೊಂತ ಎಷ್ಟು ಬಂತು ಎಷ್ಟು ಬಂತು ಅಂತ ಕೇಳ್ಕೊಂತ ಇದ್ರು. ಇವತ್ತು ನೂರ ಎಂಬತ್ತ್ಮೂರು ಪಾಯಿಂಟ್ ಸಮಥಿಂಗ್ ಆಗಿದೆ. ಎಲ್ಲ ನಮ್ಮ ರೈತರಲ್ಲಿ ಭಾಳ ಮಂದಹಾಸ ಬೀರಿದೆ. ಎರಡು ಬೆಳೆ ಆಗುವಷ್ಟು ನೀರನ್ನು ಕೊಡ್ತಾರೆ ಅನ್ನೋ ಒಂದು ಎಲ್ಲ ಸುದ್ದಿ ಇದೆ. ಭಾಳ ಖುಷಿ ಅನಿಸುತ್ತೆ. ಅದು ಈ ಪ್ರಕೃತಿ ಸೌಂದರ್ಯವನ್ನು ಸವಿಲಿಕ್ಕೆ ಎಷ್ಟು ಕಣ್ಣಿದ್ರು ಸಾಲದು, ಆ ರೀತಿ ಇದೆ. ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಲ್ವಾ? ನನಗಂತೂ ಭಾಳ ಖುಷಿ ಆಯಿತು. ನಮಗಂತೂ ನಮ್ಮ ನಮ್ಮ ನಾವು ದಾವಣಗೆರೆಯವರು, ನಮಗಿದೆ Bhadra ನೀರೇ ನಮಗೆ ಬೇಕಾಗಿದ್ದು. ಎಷ್ಟಿದೆ ಎಷ್ಟು ಹೆಂಗಿದೆ ಅನ್ನೋದನ್ನು ನೋಡೋಕ್ಕಾಗಿ ಬಂದ್ವಿ ನಾವು ಇಲ್ಲಿಗೆ. ರೈಟ್ ಕೆನಲ್ಲು ಮತ್ತು ಲೆಫ್ಟ್ ಕೆನಲ್ ಎರಡೂ ನೋಡಿದ್ವಿ ಈಗ. ಆಮೇಲೆ ಹೆಚ್ಚಾಗಿ ನೀರು ಇನ್ನೊಂದು ಏನಂದರೆ ನಮಗೆ ಎಷ್ಟು ಎಷ್ಟೇ ಬಿಡ್ತಾರಲ್ಲ ಆ ನೀರನ್ನು ನಮಗೆ ಮುಂಚೆನೇ ಬಿಟ್ಟಿದ್ರೆ ರೈತರಿಗೆ ಕೆರೆ ಬಾವಿಗಳೆಲ್ಲ ತುಂಬಿಸ್ಕೊಂತಿದ್ರಲ್ಲ, ದನಗಳು ನೀರಾಗ್ತಿತ್ತಲ್ಲ. ಈ ಆವಾಗ ವೇಸ್ಟಾಗಿ ನಮಗೆ ನೀರೆಲ್ಲ ಅನ್ನೋದಕ್ಕಿಂತ ಇವಾಗಲೇ ಬಿಟ್ಟಿದ್ರೆ ಇಡೀ ಎಂಟೈರ್ ನಮ್ಮ ಕರ್ನಾಟಕದಾಗ ಇರ್ತಕ್ಕಂಥ, ನಮ್ಮ ದಾವಣಗೆರೆ ಇರ್ತಕ್ಕಂಥ, Bhadra ಇರ್ತಕ್ಕಂಥ ಎಲ್ಲ ಕೆರೆಗಳು ತುಂಬಿಕೊಂಡಿದ್ರೆ ಎಲ್ಲ ಬೋರ್ವೆಲ್ಗಳು ಇಂಪ್ರೂವ್ ಆಗ್ತಿದ್ವು. ಆವಾಗ ನೀರಿನ ಬರ ಆಗ್ತಿರ್ಲಿಲ್ಲ. ಯಾವ ಏನು ಮಾಡ್ತೀವಿ ಅಂದರೆ ಡ್ಯಾಮ್ ತುಂಬ ತನಕ ಕಾಯ್ತೀವಿ, ನೀರನ್ನು ಒಳಗೆ ಬಿಡ್ತೀವಿ. ಡ್ಯಾಮ್ ಒಳಗೆ ನೀರು ಭಾಳಷ್ಟು ಹೋಗ್ತಿದೆ, ಎಲ್ಲ ಕಡೆಯಿಂದ ಬರ್ತಾಯಿದೆ. ಆದರೆ ನಮ್ಮ Bhadra ಚಾನಲ್ ಇದೆಯಲ್ಲ, ಈ ಏರಿಯಾದಾಗ ಎಷ್ಟು ಜನ ಆಕ್ಯುಪೈ ಡಿಪೆಂಡ್ ಆಗಿರಲ್ಲ, ಅವರೆಲ್ಲರಿಗೂ ನೀರು ಉಣಿಸ್ಬೇಕಂದ್ರೆ ನಾವು ಈಗಲೇ ನೀರನ್ನು ಸ್ವಲ್ಪ ಜಾಸ್ತಿ ಬಿಟ್ಟು ಎಲ್ಲ ಕೆರೆಗಳು ತುಂಬಿಸ್ಬಿಟ್ಟು ರೈತರಿಗೆ ಕಂಟಿನ್ಯೂಸ್ ಆಗಿ ಯಾವುದನ್ನು ಫಿಫ್ಟೀನ್ ಡೇಸ್ ಒಂದು ಸರಿ, ವಾರಕ್ಕೊಂದು ಸರಿ ಬಿಡೋ ಬದಲು ಕಂಟಿನ್ಯೂಸ್ ಆಗಿ ನೀರು ಬಿಟ್ಬಿಟ್ರೆ ರೈತರೆಲ್ಲ ಖುಷಿಯಾಗಿರ್ತಾರೆ. ಈಗ ಇನ್ನೂ ಯಾರು ಕೆಲವರು ಭತ್ತ ಚೆಲ್ಕೊಂಡಿಲ್ಲ, ಅವ್ರಿಗೆ ಚೆಲ್ಲಕ್ಕೆ ಅನುಕೂಲ ಆಗ್ತೈತೆ. ಬೇಗನೆ ಇದು ಈಗ ಬಿಟ್ಟಿದ್ದಾರೆ, ಸದ್ಯ ಇವತ್ತು ರಾತ್ರಿಯಿಂದ ಬಿಟ್ಟಿದ್ದಾರೆ, ಖುಷಿಯಾಗಿದೆ, ಭಾಳ ಸಂತೋಷ ಆಯಿತು. ನಿನ್ನೆ ಸಭೆ ಸೇರಿಕೊಂಡು ಈ ಒಂದು ತೀರ್ಮಾನ ತಗೊಳೋದಕ್ಕೆ ಅವರೆಲ್ಲರಿಗೂ ನಾವು ಧನ್ಯವಾದ ಅರ್ಪಿಸ್ತೀವಿ. ನೀವು ಸಹ ಇವತ್ತು ನಮಗೆ ಬಂದುಬಿಟ್ಟು ಈ ವಿಷಯ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮಗೂ ಸಹ ನಮ್ಮ ಎಲ್ಲ ನಮ್ಮ ಅದಡಿ ಎಲ್ಲ ಆರು ಜನಗಳ ಸ ಪರವಾಗಿ ನಿಮಗೆ ಹೃತ್ಪೂರ್ವಕದ ವಂದನೆಗಳು. ನಮಸ್ಕಾರ.
ಸರ್, ನನ್ನ ಹೆಸರು ಮಲ್ಲೇಶ್ ಅಂತೇಳಿ. ನಾವು ದಾವಣಗೆರೆ ಜಿಲ್ಲೆ ಹದಡಿ ಗ್ರಾಮದವರು. ನಾವು ಸ್ನೇಹಿತರುಗಳು ಆರು ಜನ ಸೇರ್ಕೊಂಡು ಇಲ್ಲಿ ಬಂದಿದ್ದೀವಿ ಇವತ್ತು. ಒಂದು ಭಾಳ ಕಡಿಮೆ ಇದರಲ್ಲಿ ಹೇಳೋಕ್ಕೆ ಇಷ್ಟಪಡ್ಬೇಕಂದ್ರೆ, ವಿಶ್ವೇಶ್ವರಯ್ಯನವರ ದೂರದೃಷ್ಟಿಯಿಂದ ಇದು ಈ ಡ್ಯಾಮ್ ಕಟ್ಟಿದ್ದು. ಎಲ್ಲ ಈ ಭಾಗದ ಎಲ್ಲ ರೈತರಿಗೂ ತುಂಬ ಅನುಕೂಲ ಆಗಲಿ ಅಂತೇಳಿ ಅವತ್ತನ್ನು ಯೋಜನೆ ಮಾಡಿಬಿಟ್ಟು ಕಾರ್ಯಗತ ಮಾಡಿದ್ದಾರೆ. ಈಗ ಹೋದ ವರ್ಷ ನಮ್ಮ ಸ್ನೇಹಿತರು ಹೇಳ್ದಂಗೆ ರೈತರಿಗೆ ತುಂಬ ತೊಂದರೆ ಆಗಿತ್ತು, ಮಳೆ ಇಲ್ಲದ ಬೆಳೆ ಇಲ್ಲದ. ಈ ಸರಿ ಬೇಗನೆ ಮಳೆ ಬಂದು, ಮುಂಗಾರು ಮಳೆ ಚೆನ್ನಾಗಿ ಬಂದು ಡ್ಯಾಮ್ ತುಂಬ್ಕೊಂಡಿದೆ. ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ ಅಂದ್ಕೊಂಡು ನಾವು ಇವತ್ತು ಪ್ರಕೃತಿ ದೇವತೆನ ಆಧರಿಸಕ್ಕೆ ಬಂದಿದ್ದೀವಿ. ಧನ್ಯವಾದಗಳು.
ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ರೈತರಿಗೆ ಒಳ್ಳೆಯ ಸಂತಸ ತಂದಿರತಕ್ಕಂಥ ಸಂದರ್ಭ. ಯಾಕೆಂದರೆ ಲಾಸ್ಟ್ ಟೈಮು ಬರಗಾಲ ಬಂದು ಭಾಳ ರೈತರಿಗೆ ಅನಾನುಕೂಲ ಆಗಿ ಅವರಿಗೆ ನೀರಿನ ಬವಣೆ ಏನಂತಕ್ಕದ್ದು ಆವಾಗ ಅನುಭವ ಆಯಿತು. ನಮ್ಮ Bhadra ಅಚ್ಚುಕಟ್ಟು ರೈತರಿಗೆ ನೀರಿನ ಬವಣೆ ಅನ್ನೋದೇ ಗೊತ್ತಾಗಿದ್ದಿಲ್ಲ ಇದುವರೆಗೂ. ಯಾವಾಗ Bhadra ಡ್ಯಾಮ್ನಲ್ಲಿ ನೀರು ಖಾಲಿ ಆಯ್ತೋ ಆವಾಗ ಆ ಬವಣೆ ಹೆಂಗೆ ಇರ್ತತಿ, ಇದು ನೀರಿಂದ ಹೆಂಗೆ ಅಂತ ಹೇಳ್ಬಿಟ್ಟು ಆವಾಗ ಅರ್ಥ ಆಗಿದೆ. ಆದ್ದರಿಂದ ಈ ಸರಿ ಬೇಗನೆ ಡ್ಯಾಮು ಇಷ್ಟು ಈ ಮಟ್ಟಕ್ಕೆ ಲಾಸ್ಟ್ ಟೈಮ್ಗೂ ಇಪ್ಪತ್ತು ಇಪ್ಪತ್ತೈದು ಅಡಿ ಜಾಸ್ತಿ ಈ ದಿವಸಕ್ಕೆ ಬಂದಿರೋದ್ರಿಂದ ಎಲ್ಲ ರೈತರಿಗೂ, ನಮ್ಮ Bhadra ಅಚ್ಚುಕಟ್ಟು ರೈತರಿಗೆ ಸಂತೋಷವನ್ನು ತಂದಿದೆ. ನಾವು ಒಂದು ರಿಕ್ವೆಸ್ಟ್ ಮಾಡೋದು ಏನಪ್ಪ ಅಂದರೆ, ಈಗ ನೀರು ಇರೋಕರನೇ ನಮ್ಮ Bhadra ಅಚ್ಚುಕಟ್ಟಿಗೆ ಸಂಬಂಧಪಟ್ಟಂಥ ಟ್ಯಾಂಕ್ಗಳಿಗೆ, ಕೆರೆಗಳಿಗೆ ಮೊದಲು ಅವನ್ನ ನೀರು ತುಂಬಿಸ್ಕೊಂಬಿಟ್ರೆ ನೆಕ್ಸ್ಟು ಬೇಸಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಆಮೇಲೆ ಬೋರ್ವೆಲ್ ಇಂಪ್ರೂವ್ಮೆಂಟ್ ಆಗುತ್ತೆ, ವಾಟರ್ ಟೇಬಲ್ ಹೆಚ್ಚಿಗೆ ಆಗುತ್ತೆ. ಆ ಒಂದು ದೃಷ್ಟಿಯಿಂದ ಈಗ ಅಡಿಕೆ ಜಾಸ್ತಿ ಬೆಳೆಯೋದ್ರಿಂದ ನಮ್ಮ Bhadra ಅಚ್ಚುಕಟ್ಟಿನಲ್ಲಿ ಭತ್ತದ ಅಚ್ಚುಕಟ್ಟು ಕಮ್ಮಿ ಆಗಿದೆ, ಅಡಿಕೆ ಅಚ್ಚುಕಟ್ಟು ಜಾಸ್ತಿ ಆಗಿದೆ. ಆ ಉದ್ದೇಶದಿಂದ ಬೋರ್ವೆಲ್ಗಳು ಇಂಪ್ರೂವ್ ಆಗ್ಬೇಕಾದ್ರೆ ಕೆರೆ ಕಟ್ಟೆಗಳು ತುಂಬೋದು ಭಾಳ ಮುಖ್ಯ. ಇವತ್ತು ಏನೋ ಬ ಮಳೆಗಾಲದಲ್ಲಿ ಮಳೆ ಬರುತ್ತೆ, ಬೋರ್ವೆಲ್ ಇಂಪ್ರೂವ್ ಆಗಿದ್ದಾವೆ, ಬೇಸಿಗೆಯಲ್ಲಿ ಮತ್ತು ಅದೇ ಥರ ಆಗುತ್ತೆ. ಆ ಒಂದು ದೃಷ್ಟಿನಲ್ಲಿ ಕೆರೆಗಳು ತುಂಬಿಸ್ಕೊಂಬಿಟ್ರೆ ಅದು ಭಾಳ ಅನುಕೂಲ ಆಗುತ್ತೆ. ನೀರುಗಳು ವೇಸ್ಟ್ ಮಾಡೋ ಬದಲು ಆ ಕೆರೆಗಳು ತುಂಬಿಸೋಂಥ ವ್ಯವಸ್ಥೆಯನ್ನು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಮಾಡಬೇಕಾಗ್ತದೆ ಅಂತ ನಮ್ಮ ಸ್ವಂತ ಅನಿಸಿಕೆಯನ್ನು ಈ ಮುಖಾಂತರ ಹಂಚ್ಕೊಂತದೆ.
ರೈತರೆಲ್ಲ ಹೇಳಿದಾಗೆ ನಮಗೆ ನೀರಿನ ಬವಣೆ ಏನನ್ನೋದು ಈಗ ಒಂದು ಆರು ತಿಂಗಳಿಂದ ನಮ್ಮ ಸ್ನೇಹಿತರು ಮೂರು ಗಂಟೆಗೆ ಸಾಯಂಕಾಲ ಬೆಳಗಿನ ಜಾವ ಮೂರು ಗಂಟೆಗೆ ಹೊಲಕ್ಕೆ ಹೋಗಿ ಎಲೆಕ್ಟ್ರಿಸಿಟಿ ಯಾವಾಗ ಬರುತ್ತೋ ಅವಾಗ ಹೋಗಿ ನೀರು ಹಾಕಬೇಕಾಯ್ತು.
ಹಾಕಬೇಕಾಗಿತ್ತು. ಅಂಥ ಪರಿಸ್ಥಿತಿಯಲ್ಲಿ ಅವರ ಕಷ್ಟಗಳು ನೋಡಿದಾಗ ನಮಗೆ ಕಣ್ಣೀರು ಬರೋದು, ಏನಪ್ಪ ಈ ಸ್ಥಿತಿ ಬಂತಲ್ಲ ಅಂತಂದು. ಆಮೇಲೆ ದಾವಣಗೆರೆಯಲ್ಲಿ ನೀರು ಕುಡಿಯೋ ಒಂದು ವ್ಯವಸ್ಥೆನೂ ಕೆರೆಗಳು ತುಂಬಿದ್ರೆ ಮಾತ್ರ, Bhadra ಅಚ್ಚುಕಟ್ಟಿನಲ್ಲಿ ನೀರು ಬಂದರೆ ಮಾತ್ರ ಕೆರೆಗಳು ತುಂಬಿ ಅಲ್ಲೆಲ್ಲ ನೀರು ದನಕರುಗಳಿಗೆ, ವ್ಯವಸಾಯಕ್ಕೆ ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಇವತ್ತು ನಾವು ಬಂದಿರೋದು, ಇಲ್ಲಿಗೆ ಬಂದಿರೋದು ಭಾಳ ಸುಕೃತ. ಯಾಕಂದ್ರೆ ನಿನ್ನೆ ಇದು ಮಾಡಿದ್ದಾರೆ, ಗೇಟ್ ಎತ್ತಿದ್ದಾರೆ, ಇವತ್ತು ನೋಡ್ತಾ ಇದ್ದೀವಿ. ಏನು ಒಂಥರ ಆನಂದ, ಒಂಥರ ಹಬ್ಬದ ವಾತಾವರಣ ಆಗಿದೆ. ಇದನ್ನು ನೋಡಲಿಕ್ಕೆ ನಾಲ್ಕಲ್ಲ ಸಾವಿರ ಕಣ್ಣು ಸಾಲದ ಆಗಿದೆ. ಇನ್ನೂ ಹೆಚ್ಚೆಚ್ಚು ಆನಂದ ಆಗುತ್ತೆ ಇನ್ನೂ ಇಲ್ಲಿ ಪ್ರಕೃತಿ ಮಾತೆಯಲ್ಲಿ.
ನಾವು ಹೊನ್ನಾಳಿ ತಾಲೂಕು ಯಕ್ನಳ್ಳಿಯಿಂದ ಬಂದಿದ್ದೀವಿ. ಡ್ಯಾ
ಹೇಗೆ ಅನಿಸ್ತಿದೆ ಇವತ್ತು ಗೇಟ್ ಓಪನ್ ಆಗಿದೆ, ನಾಲ್ಕು ಗೇಟು?
ತುಂಬ ಸಂತೋಷ ಆಗಿದೆ. ಡ್ಯಾಮು ಬ ಬರದಾಗಿತ್ತು, ಈಗ ತುಂಬಿರೋದು ನೋಡಿ ಫುಲ್ ಸಂತೋಷ ಆಗ್ತಾಯಿದೆ. ಆದ್ದರಿಂದ ಬಾಗಿನ ಅರ್ಪಿಸೋಕಂತೇಳಿ ಯಕ್ನಳ್ಳಿಯಿಂದ ಊರು ಗ್ರಾಮಸ್ಥರು ಎಲ್ಲ ಸೇರಿಕೊಂಡು ಬಂದಿದ್ದೀವಿ. ಈಗ ಬ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅರ್ಪಿಸ್ತೀವಿ.
ಎಷ್ಟು ಜನ ಬಂದಿದ್ರಿ?
ನಾವು ಟೋಟಲ್ ಒಂದು ಐವತ್ತು ಅರವತ್ತು ಎಪ್ಪತ್ತು ಜನ ಬಂದಿದ್ದೀವಿ ಊರಿಂದ ಬಸ್ ಮಾಡಿಕೊಂಡು.
ಹೋದ್ ಸಲ ಬರಗಾಲ ಇತ್ತಣ್ಣ, ಈ ಸರಿ ಇಷ್ಟು ಬೇಗ ನೀರು ಬಿಟ್ಟಿದ್ದಾರೆ, ಹೇಗನ್ಸುತ್ತೆ, ಏನ್ ಹೇಳ್ತಾರೆ ರೈತರಿಗೆ?
ತುಂಬ ಸಂತೋಷ ಆಗ್ತಿದೆ ರೈತರಿಗೆ. ಅದೇ ಬರಗಾಲ ಇದ್ದರೆ ಇನ್ನೇನು ಮಾಡೋಂಗಿಲ್ಲ, ಎಲ್ಲ ಹಾಳಾಗಿ ಹೋಗ್ತಿತ್ತು. ಈಗ ಡ್ಯಾಮ್ ತುಂಬಿರೋದ್ರಿಂದ ಸಂತೋಷ ಆಗ್ತಿದೆ. ಡ್ಯಾಮ್ ತುಂಬಲಿ ಅಂತಲೇ ಪೂಜೆ ಪುನಸ್ಕಾರಗಳು ಬಹಳ ಜನ ಮಾಡಿದ್ದಾರೆ ಅಲ್ಲೇ ಊರುಗಳಲ್ಲೆಲ್ಲ. ಆದ್ದರಿಂದ
ಯಾಕಂದ್ರೆ ನಿಮ್ಮ ದಾವಣಗೆರೆ ಸೈಡಲ್ಲೆಲ್ಲ ಈ ಡ್ಯಾಮ್
ಈಗ ನೋಡಿದರೆ ತುಂಬ ನೆಸೆಸಿಟಿನೇ ಇಲ್ಲ ಅನಿಸ್ತುತ್ತಿದ್ದು. ಈಗ ನೋಡಿದರೆ ಜಲ್ದಿನೇ ತುಂಬಿದೆ. ಅದರಿಂದ ಇನ್ನೂ ತುಂಬ ಸಂತೋಷ ಆಗ್ತಾಯಿದೆ. ಓಕೆ, ನಾವು ಬರ್ತಿ ದೂರ ದೂರ ಹೋಗೆಲ್ಲ ಕಿಗ್ಗ, ಇಲ್ಲಿ ಶೃಂಗೇರಿ ಕಿಗ್ಗ ಅಂತೇಳಿ ಅಲ್ಲಿ ಹೋಗೆಲ್ಲ ಪೂಜೆ ಮಾಡ್ಸ್ಕೊಂಬಂದರು ಊರ ಕಡೆಯಿಂದ. ಹಾಗಾಗಿ ಆದ್ದರಿಂದ ಸಂತೋಷ ಆಗ್ತಿದೆ ತುಂಬ.
ತಾಲೂಕು ಎಕ್ಕಳಿಂದ ನಾವು ಡ್ಯಾಮ್ ನೋಡೋಕೆ ಬಂದ್ವಿ. ಈಗ ಬಾಗಿನ ಅರ್ಪಿಸೋಕೆ ಬಂದಿದ್ದೀವಿ. ನೀರಿಲ್ಲದ ಬರಗಾಲ ಆಗಿ ಭಾಳ ಜನ ಭಾಳ ಇದಾಗಿದ್ದರು. ಹಾಗಾಗಿ ನಾವು ಒಂದು ತಿಂಗಳಿಂದ ಪೂಜೆ ಮಾಡ್ತಾಯಿದ್ದೀವಿ.
ಒಂದು ತಿಂಗಳಿಂದ ಇಲ್ಲಿ ಪೂಜೆ ಮಾಡ್ಕೊಂಡು.
ಮಳೆ ಇಲ್ಲ ಅಂತೇಳಿ ಕಿಗ್ಗಕ್ಕೆಲ್ಲ ಹೋಗಿ ಪೂಜೆ ಮಾಡ್ಕೊಂಬಂದ್ವಿ. ತೀರ್ಥರಾಮೇಶ್ವರಕ್ಕೆಲ್ಲ ಹೋಗಿದ್ವಿ. ಮಳೆ ಇಲ್ಲ ಅಂತ ಜನ ಭಾಳ ಕಂಗಾಲಿದ್ದಿದ್ರು. ಈಗ ಭಾಳ ಸಂತೋಷ ಆಗಿದೆ. ಇದಕ್ಕೋಸ್ಕರ ನಾವೆಲ್ಲ ಹಳ್ಳಿಯವರೆಲ್ಲ ಸೇರ್ಕೊಂಡು ಊರುಗಳವ್ರು ಬಂದು ಮಳೆಯೂ ಚೆನ್ನಾಗಾಗಿದೆ.
ಈ ವರ್ಷ ಮಳೆನೂ ಚೆನ್ನಾಗಾಗಿದೆ.
ಬಾಗಿನ ಅರ್ಪಿಸೋಕೆ ಎಕ್ಕಳಿದ್ದ ಎಂಬತ್ತು ಜನ ಬಂದಿದ್ದೀವಿ. ಧನ್ಯವಾದಗಳು.
ತುಂಬಾ ಖುಷಿ ಆಗ್ತಿದ್ಯಾ?
ತುಂಬ ಖುಷಿ ಆಗ್ತದೆ. ಧನ್ಯವಾದಗಳು.
ಈಗ ನೀರಿದೆ, ಸಂತೋಷ. ರೈತರಿಗೆಲ್ಲರೂ ಸಮೃದ್ಧಿಯಾಗಿ ಸಂತೋಷದಿಂದ ಇದ್ದಾರೆ. ಕೇಳ್ಕೊತೀವಿ. ಅನಗವಾಡಿ ಗ್ರಾಮ, ಯಕ್ನಳ್ಳಿ ಗ್ರಾಮದವರು ನಾವು.
ಓಕೆ, ಈ ವರ್ಷ ಡ್ಯಾಮ್ ಸಹಿತ ತುಂಬಿ ಹರಿತಾ ಇದೆ, ಹೇಗೆ ಅನಿಸ್ತಿದೆ ನಿಮಗೆ?
ಸಂತೋಷ ಆಗ್ತಾ ಇದೆ. ಎಲ್ಲ ರೈತರಿಗೂ ಅನುಕೂಲ ಆಗಿತ್ತಲ್ಲ, ಅನುಕೂಲ ಆಗಿದೆ. ಅದಕ್ಕೆ ಅದಕ್ಕೆ ಅದಕ್ಕೋಸ್ಕರ ನಾವು Bhadra ಜಲಾಶಯಕ್ಕೆ ಬಾಗಿಣನ ಒಪ್ಸ್ತಾ ಒಪ್ಸೋಕ್ಕೋಸ್ಕರ ಬಂದಿದ್ದೀವಿ.
ಓಕೆ, ಟೋಟಲ್ ಎಷ್ಟು ಜನ ಬಂದಿದ್ದೀರಾ?
ನಾವೊಂದು ಎಂಬತ್ತು ಜನ ಬಂದಿದ್ದೀವಿ ಸರ್.